ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು, ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹನ್ನೊಂದು, ನೇರ ಮತ್ತು ವಿಲೋಮ ಅನುಪಾತಗಳು. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈಗಾಗಲೇ ಬಿಡಿಸ್ತಾ ಇದ್ದೀವಿ. ಈ ಒಂದು ತರಗತಿಯಲ್ಲಿ ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡನ್ನು ಬಿಡಿಸೋಣ. ಈ ಅಭ್ಯಾಸವು ವಿಲೋಮ ಅನುಪಾತದಲ್ಲಿದೆ. ಹಾಗಾಗಿ ವಿಲೋಮ ಅನುಪಾತ ಎಂದರೇನು ಮೊದಲು ನೋಡ್ಕೊಂಡು ಬರೋಣ. ಇಲ್ಲಿ ನೋಡಿ, ಎರಡು ಪರಿಮಾಣಗಳಾದ ಎಕ್ಸ್ ಮತ್ತು ವೈಗಳ ಅನುಕ್ರಮ ಬೆಲೆಗಳ ಗುಣಲಬ್ಧವು ಸ್ಥಿರಾಂಕವಾಗಿರುವಂತೆ ಎಕ್ಸ್ನ ಬೆಲೆಯಲ್ಲಿನ ಏರಿಕೆಯು ವೈನ ಬೆಲೆಯಲ್ಲಿನ ಇಳಿಕೆಗೆ ಕಾರಣವಾದರೆ ಅವು ವಿಲೋಮ ಅನುಪಾತದಲ್ಲಿದೆ ಎನ್ನುತ್ತೇವೆ. ಇದಕ್ಕೆ ಪ್ರತಿಯಾಗಿ ವೈನ ಬೆಲೆಯಲ್ಲಿನ ಇಳಿಕೆಯು ಎಕ್ಸ್ನ ಬೆಲೆಯಲ್ಲಿನ ಏರಿಕೆಗೆ ಕಾರಣವಾಗುತ್ತದೆ. ಅಂದರೆ X into Y equal to K ಆದಾಗ ಎಕ್ಸ್ ಮತ್ತು ವೈಗಳು ವಿಲೋಮ ಅನುಪಾತದಲ್ಲಿವೆ ಎನ್ನುತ್ತೇವೆ. ಇಂತಹ ಸಂದರ್ಭದಲ್ಲಿ ವೈ ಒನ್ ಮತ್ತು ವೈ ಟೂಗಳೆಂಬ ವೈನ ಬೆಲೆಗಳು ಎಕ್ಸ್ ಒನ್ ಮತ್ತು ಎಕ್ಸ್ ಟೂಗಳೆಂಬ ಎಕ್ಸ್ನ ಬೆಲೆಗಳಿಗೆ ಅನುಕ್ರಮ ಬೆಲೆಗಳಾದಾಗ X one Y one equal to X two Y two, ಅಥವಾ ಇದನ್ನ ಯಾವ ರೀತಿ ಬರೆದಾರಂದರೆ X one divided by X two equal to Y two divided by Y one ಆಗುವುದು. ಅಂದರೆ ಎಕ್ಸ್ನ ಬೆಲೆಯಲ್ಲಿನ ಏರಿಕೆಯು ವೈನ ಬೆಲೆಯಲ್ಲಿನ ಇಳಿಕೆಗೆ ಕಾರಣವಾದರೆ ಅಥವಾ ಎಕ್ಸ್ನ ಬೆಲೆ ಬೆಲೆಯಲ್ಲಿನ ಇಳಿಕೆಯು ವೈನ ಬೆಲೆಯಲ್ಲಿನ ಏರಿಕೆಗೆ ಕಾರಣವಾದರೆ ಅವು ವಿಲೋಮ ಅನುಪಾತದಲ್ಲಿದೆ ಎನ್ನುತ್ತೇವೆ. ಇದೇ ವಿಲೋಮ ಅನುಪಾತ. ಇವಾಗ ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ ಒಂದು, ಈ ಕೆಳಗಿನವುಗಳಲ್ಲಿ ಯಾವುವು ವಿಲೋಮ ಅನುಪಾತದಲ್ಲಿವೆ? ಅಂದರೆ ಇಲ್ಲಿ ಒಂದರಿಂದ ಐದರವರೆಗೆ ಹೇಳಿಕೆಗಳನ್ನು ಕೊಟ್ಟಾರ. ಇವು ಇದರಲ್ಲಿ ಯಾವುವು ವಿಲೋಮ ಅನುಪಾತದಲ್ಲಿವೆ ಅನ್ನೋದನ್ನು ನೋಡಬೇಕು. ಅದರಲ್ಲಿ ಒಂದನೇದು, ಒಂದು ಕೆಲಸಕ್ಕೆ ಬೇಕಾಗುವ ಕೆಲಸಗಾರರ ಸಂಖ್ಯೆ ಮತ್ತು ಕೆಲಸ ಮುಗಿಸಲು ಬೇಕಾಗುವ ಸಮಯ. ಇಲ್ಲಿ ಕೆಲಸಗಾರರ ಸಂಖ್ಯೆ ಹೆಚ್ಚಾದಂತೆ ಕೆಲಸ ಮುಗಿಸಲು ಬೇಕಾಗುವ ಸಮಯ ಕಡಿಮೆಯಾಗುತ್ತದೆ. ಅಂದರೆ ಎಕ್ಸಾಂಪಲು, ಇವಾಗ ಒಂದು ಕೆಲಸವನ್ನು ಹತ್ತು ಜನರು ಎರಡು ಗಂಟೆಯಲ್ಲಿ ಮುಗಿಸಿದರೆ ಅದೇ ಒಂದು ಕೆಲಸವನ್ನು ಇಪ್ಪತ್ತು ಜನರು ಏನು ಮಾಡ್ತಾರೆ ಅಂದರೆ ಒಂದು ಗಂಟೆಯಲ್ಲಿ ಮುಗಿಸ್ತಾರೆ. ಇಲ್ಲಿ ನೋಡಿದರೆ ಇಲ್ಲಿ ಕೆಲಸಗಾರರ ಸಂಖ್ಯೆ ಹೆಚ್ಚಾದಂತೆ ಏನಾಯಿತು, ಕೆಲಸ ಮುಗಿಸಲು ಬೇಕಾಗುವ ಸಮಯ ಏನಾಯಿತು, ಕಡಿಮೆ ಆಯಿತು. ಹಾಗಾಗಿ ನಾವು ಏನಂತ ಹೇಳ್ಬೋದು, ಆದ್ದರಿಂದ ಇದು ವಿಲೋಮ ಅನುಪಾತದಲ್ಲಿದೆ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್ನು, ಇದು ಪ್ರಯಾಣಕ್ಕೆ ಸಾರಿ ಒಂದು ಪ್ರಯಾಣಕ್ಕೆ ತೆಗೆದುಕೊಳ್ಳುವ ಸಮಯ ಮತ್ತು ಏಕರೂಪ ಜವದೊಂದಿಗೆ ಚಲಿಸುವ ದೂರ. ಇಲ್ಲಿ ಸಮಯ ಹೆಚ್ಚಾದಂತೆ ಏಕರೂಪ ಜವದೊಂದಿಗೆ ಚಲಿಸುವ ದೂರವು ಹೆಚ್ಚಾಗುತ್ತದೆ. ಅಂದರೆ ಇಲ್ಲಿ ಸಮಯ ಹೆಚ್ಚಾದಂತೆ ಏನಾಯಿತು, ದೂರ ಏನಾಯಿತು, ಹೆಚ್ಚಾಗುತ್ತಿದೆ. ಹಾಗಾಗಿ ಇದೇನಾಯಿತು, ವಿಲೋಮ ಅನುಪಾತವಿಲ್ಲ, ಅಂದರೆ ಇದು ನೇರ ಅನುಪಾತದಲ್ಲಿದೆ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್ನು, ವ್ಯವಸಾಯ ಮಾಡಿರುವ ಭೂಮಿಯ ವಿಸ್ತೀರ್ಣ ಮತ್ತು ಬೆಳೆದ ಬೆಳೆ. ಅಂದರೆ ಇಲ್ಲಿ ಭೂಮಿಯ ವಿಸ್ತೀರ್ಣ ಹೆಚ್ಚಾದಂತೆ ಬೆಳೆದ ಬೆಳೆಯು ಹೆಚ್ಚಾಗುತ್ತದೆ. ಅಂದರೆ ಇಲ್ಲಿ ಉದಾಹರಣೆಗೆ ಒಂದು ಒಂದು ಎಕರೆಯಲ್ಲಿ ಒಂದು ಎಕರೆಯಲ್ಲಿ ಐವತ್ತು ಟನ್, ಒಬ್ಬ ರೈತ ಒಂದು ಎಕರೆಯಲ್ಲಿ ಐವತ್ತು ಟನ್ ಕಬ್ಬವನ್ನು ಬೆಳೆದರೆ, ಅದೇ ರೀತಿ ಎರಡು ಎಕರೆಯಲ್ಲಿ ಏನು ಮಾಡ್ತಾನಂದರೆ ನೂರು ಟನ್ ಕಬ್ಬವನ್ನು ಬೆಳಿತಾನೆ. ಅಂದರೆ ಇಲ್ಲಿ ಏನಾಯ್ತು ನೋಡಿ, ಇಲ್ಲಿ ಭೂಮಿಯ ವಿಸ್ತೀರ್ಣ ಹೆಚ್ಚಾದಂತೆ ಏನಾಯಿತು, ಬೆಳೆದ ಬೆಳೆಯು ಹೆಚ್ಚಾಗುತ್ತಾ ಹೋಗುತ್ತಿದೆ. ಹಾಗಾಗಿ ಇದು ಕೂಡ ಏನಾಗಿದೆ, ವಿಲೋಮ ಅನುಪಾತವಲ್ಲ ಅಂತೇಳಿ ನಾವು ಹೇಳ್ಬೋದು. ಇದು ನೇರ ಅನುಪಾತದಲ್ಲಿ ಇದೆ. ನೆಕ್ಸ್ಟ್ ಒನ್ನು, ಒಂದು ನಿರ್ದಿಷ್ಟ ಪ್ರಯಾಣಕ್ಕೆ ತೆಗೆದುಕೊಳ್ಳುವ ಸಮಯ ಮತ್ತು ವಾಹನದ ಜವ. ಇಲ್ಲಿ ಪ್ರಯಾಣಕ್ಕೆ ತೆಗೆದುಕೊಳ್ಳುವ ಸಮಯ ಹೆಚ್ಚಾದಂತೆ ವಾಹನದ ಜವ ಕಡಿಮೆಯಾಗುತ್ತಿದೆ. ಅಂದರೆ ಯಾವ ರೀತಿ ಅಂದರೆ, ಉದಾಹರಣೆಗೆ ಇವಾಗ ನಾವು ನೂರು ಕಿಲೋಮೀಟರ್ ಚಲಿಸ್ಬೇಕಂತೇಳಿ ತೊಗೊಂಡಿವಿ ಅಂದರೆ ಅದನ್ನು ಒಂದು ಬೈಕು ನೂರು ಕಿಲೋ ಒಂದು ಬೈಕನ್ನು ತೊಗೊಂಡು ಹೋಗ್ತಿದ್ದೀವಿ, ನೂರು ಕಿಲೋಮೀಟ್ರ್ ಹೋಗಬೇಕಾಗಿದೆ ನಾವು. ಅದು ನೂರು ಸ್ಪೀಡ್ನಲ್ಲಿ ನಾವು ಏನು ಮಾಡ್ತೀವಿ, ಒಂದು ಗಂಟೆಯಲ್ಲಿ ಹೋಗಿ ತಲುಪ್ತೀವಿ. ಅದೇ ಒಂದು ನೂರು ಕಿಲೋಮೀಟ್ರನ್ನ ನಾವು ಸ್ಪೀಡನ್ನು ಐವತ್ತು ಕಿಲೋಮೀಟ್ರ್ ಐವತ್ತು ಸ್ಪೀಡ್ನಲ್ಲಿ ಹೋದೆವು ಅಂದರೆ ಎರಡು ಗಂಟೆಯಲ್ಲಿ ಹೋಗಿ ತಲುಪ್ತೀವಿ. ಅಂದರೆ ಇದರ ಅರ್ಥ ಏನಂದರೆ, ಪ್ರಯಾಣಕ್ಕೆ ತೆಗೆದುಕೊಳ್ಳುವ ಸಮಯ ಹೆಚ್ಚಾದಂತೆ ಏನಾಕತಿ, ವಾಹನದ ಜವ ಏನಾಕತಿ, ಕಡಿಮೆ ಆಗುತ್ತಾ ಹೋಗುತ್ತಿದೆ. ಅಂದರೆ ಏನಾಯಿತು, ಒಂದು ಹೆಚ್ಚಾಗಿದೆ, ಒಂದು ಕಡಿಮೆ ಆಗಿದೆ. ಹಾಗಾಗಿ ಇದನ್ನ ಏನಂತ ಹೇಳ್ಬೋದು ನಾವು, ಆದ್ದರಿಂದ ಇದು ವಿಲೋಮ ಅನುಪಾತದಲ್ಲಿದೆ ಅಂತೇಳಿ ಹೇಳಬಹುದು. ನೆಕ್ಸ್ಟ್ ಒನ್ನು, ಒಂದು ರಾಷ್ಟ್ರದ ಜನಸಂಖ್ಯೆ ಮತ್ತು ಪ್ರತಿಯೊಬ್ಬನೂ ಹೊಂದಿರುವ ಭೂಮಿಯ ವಿಸ್ತೀರ್ಣ. ಇಲ್ಲಿ ರಾಷ್ಟ್ರದ ಜನಸಂಖ್ಯೆ ಹೆಚ್ಚಾದ ಹಾಗೆ ಪ್ರತಿಯೊಬ್ಬನೂ ಹೊಂದಿರುವ ಭೂಮಿಯ ವಿಸ್ತೀರ್ಣವು ಕಡಿಮೆಯಾಗುತ್ತಿದೆ. ಉದಾಹರಣೆಗೆ ಇವಾಗ ಒಂದು ಫ್ಯಾಮಿಲಿಯಲ್ಲಿ, ಒಂದು ಕುಟುಂಬದಲ್ಲಿ ತಂದೆ ಅಂತೆ ಕನ್ಸಿಡರ್ ಮಾಡಿದರೆ, ಈ ತಂದೆಗೆ ನಾಲ್ಕು ಎಕರೆ ಜಮೀನು ಐತೆ ಅಂತ ತಿಳ್ಕೊಳ್ಳೋಣ. ಇವನಿಗೆ ಇಬ್ಬರು ಮಕ್ಕಳು, ಇವರು ಇಬ್ಬರು ಮಕ್ಕಳು. ಹಾಗಾಗಿ ಇವನಿಗೆ ತಂದೆಗೆ ನಾಲ್ಕು ಎಕರೆ ಜಮೀನಿದ್ರೆ ಮಕ್ಕಳಿಗೆ ಎಷ್ಟು ಹೋಗುತ್ತೆ, ಇವನಿಗೆ ಎರಡು ಎಕರೆ ಹೋಗುತ್ತೆ, ಇವನಿಗೆ ಎರಡು ಎಕರೆ ಹೋಗುತ್ತೆ. ಇಲ್ಲಿ ನಾವು ನೋಡ್ಬೋದು, ಇಲ್ಲಿ ಜನಸಂಖ್ಯೆ ಹೆಚ್ಚಾದಂತೆ ಏನಾಗ್ತಿದೆ, ಪ್ರತಿಯೊಬ್ಬನೂ ಹೊಂದಿರುವ ಭೂಮಿಯ ವಿಸ್ತೀರ್ಣ ಏನಾಗ್ತತಿ, ಕಡಿಮೆ ಆಗುತ್ತಿದೆ. ಅಂದರೆ ಒಂದು ಇದು ಹೆಚ್ಚು ಒಂದು ಕಡಿಮೆ ಒಂದು ಹೆಚ್ಚಾದರೆ ಒಂದು ಕಡಿಮೆ ಆಗುತ್ತಿದೆ.
ಹಾಗಾಗಿ ಅಂದರೆ ರಾಷ್ಟ್ರದ ಜನಸಂಖ್ಯೆ ಹೆಚ್ಚಾದ ಹಾಗೆ ಪ್ರತಿಯೊಬ್ಬನೂ ಹೊಂದಿರುವ ಭೂಮಿಯ ವಿಸ್ತೀರ್ಣ ಏನಾಕತಿ? ಕಡಿಮೆ ಆಗುತ್ತಾ ಹೋಗುತ್ತದೆ. ಆದ್ದರಿಂದ ಇದು ವಿಲೋಮ ಅನುಪಾತದಲ್ಲಿದೆ ಅಂತೇಳಿ ಹೇಳಬಹುದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎರಡು. ಒಂದು ದೂರದರ್ಶನದಲ್ಲಿನ ಕ್ರೀಡಾ ಕಾರ್ಯಕ್ರಮದಲ್ಲಿ ಬಹುಮಾನದ ಮೊತ್ತವಾದ ಒಂದು ಲಕ್ಷ ರೂಪಾಯಿಗಳನ್ನು ವಿಜಯಶಾಲಿಗಳಿಗೆ ಸಮವಾಗಿ ಹಂಚಬೇಕಾಗಿದೆ. ಈ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ ಮತ್ತು ಪ್ರತಿಯೊಬ್ಬ ವಿಜಯಶಾಲಿಗೆ ನೀಡಲಾಗುವ ಬಹುಮಾನದ ಮೊತ್ತವು ವಿಜಯಶಾಲಿಗಳ ಸಂಖ್ಯೆಯೊಂದಿಗೆ ನೇರ ಅಥವಾ ವಿಲೋಮ ಅನುಪಾತದಲ್ಲಿದೆಯೇ ಎಂಬುದನ್ನು ಕಂಡುಹಿಡಿಯಿರಿ. ಅಂದರೆ ಈ ಕೋಷ್ಟಕವನ್ನು ಬಿಡಿಸ್ಕೊಂಡು ನಾವು ಇದು ನೇರ ಅನುಪಾತ ಅಥವಾ ವಿಲೋಮ ಅನುಪಾತದಲ್ಲಿದೆ ಅಂಥೇಳಿ ನಾವು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ಇವಾಗ ಇಲ್ಲಿ ಒಂದು ಕೋಷ್ಟಕವನ್ನು ಹಾಕೊಂಡಿದ್ದೀನಿ. ವಿಜಯಶಾಲಿಗಳ ಸಂಖ್ಯೆ, ಪ್ರತಿ ವಿಜಯಶಾಲಿಗೆ ಸಿಗುವ ಮೊತ್ತವನ್ನು ಬರ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಒಬ್ಬ ವಿಜಯಶಾಲಿ ಆದರೆ ಅವನಿಗೆ ಸಿಗುವ ಮೊತ್ತ ಎಷ್ಟಿದೆ ಅಂದರೆ ಒಂದು ಲಕ್ಷ ರೂಪಾಯಿ ಸಿಗುತ್ತದೆ. ಅದೇ ವಿಜಯಶಾಲಿಗಳ ಸಂಖ್ಯೆ ಎಷ್ಟಾದರೆ, ಎರಡು ಆದರೆ ಅವಾಗ ಅವನಿಗೆ ಸಿಗುವ ಮೊತ್ತ ಎಷ್ಟಾಗತ್ತೆ ಅಂದರೆ ಒಂದು ಲಕ್ಷ ಡಿವೈಡೆಡ್ ಬೈ ಟೂ ಮಾಡಿದಾಗ ನಮಗೆ ಅವನಿಗೆ ಅಂದರೆ ವಿಜಯಶಾಲಿ ಸಂಖ್ಯೆ ಎರಡಿದ್ದಾಗ ಅವನಿಗೆ ಸಿಗುವ ಮೊತ್ತ ಎಷ್ಟಾಗತ್ತೆ ಅಂದರೆ ಐವತ್ತು ಸಾವಿರ ರೂಪಾಯಿ ಆಗುತ್ತದೆ. ಅದೇ ರೀತಿ ವಿಜಯಶಾಲಿಗಳ ಸಂಖ್ಯೆ ನಾಲ್ಕು ಆದಾಗ ಏನಾಗುತ್ತೆ ಅಂದರೆ ಈ ಒಂದು ಲಕ್ಷ ಡಿವೈಡೆಡ್ ಬೈ ಎಷ್ಟು ಮಾಡಬೇಕು? ನಾಲ್ಕು ಮಾಡಬೇಕು. ಇವಾಗ ಇದನ್ನ ಭಾಗಿಸಿದಾಗ ಎಷ್ಟಾಗುತ್ತೆ? ಇಪ್ಪತ್ತೈದು ಸಾವಿರ ರೂಪಾಯಿ ಬರುತ್ತದೆ. ಅಂದರೆ ವಿಜಯಶಾಲಿಗಳ ಸಂಖ್ಯೆ ನಾಲ್ಕಾದಾಗ ಪ್ರತಿ ವಿಜಯಶಾಲಿಗೆ ಸಿಗುವ ಮೊತ್ತ ಎಷ್ಟಾಗತ್ತೆ? ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತದೆ. ಅದೇ ರೀತಿ ವಿಜಯಶಾಲಿಗಳ ಸಂಖ್ಯೆ ಐದಾದಾಗ ಅಂದರೆ ಒಂದು ಲಕ್ಷವನ್ನು ಐದರಿಂದ ಭಾಗಿಸಬೇಕು. ಆವಾಗ ಎಷ್ಟಾಗುತ್ತೆ ಅಂದರೆ ಇಪ್ಪತ್ತು ಸಾವಿರ ರೂಪಾಯಿ ದೊರೆಯುತ್ತದೆ. ಅದೇ ರೀತಿ ವಿಜಯಶಾಲಿಗಳ ಸಂಖ್ಯೆ ಎಂಟು ಅಂದರೆ ಅಂದರೆ ಡಿವೈಡೆಡ್ ಬೈ ಎಂಟು ಮಾಡಬೇಕು. ಅಂದರೆ ಅವಾಗ ಎಷ್ಟು ಮಾಡಿದ್ನ ಡಿವೈಡ್ ಮಾಡಿದಾಗ ಎಷ್ಟಾಗುತ್ತೆ? ಹನ್ನೆರಡು ಸಾವಿರದ ಐದುನೂರು ಆಗುತ್ತದೆ. ಅದೇ ರೀತಿ ಇಲ್ಲಿ ವಿಜಯಶಾಲಿಗಳ ಸಂಖ್ಯೆ ಹತ್ತಿದೆ. ಹಾಗಾಗಿ ಒಂದು ಲಕ್ಷವನ್ನು ಹತ್ತರಿಂದ ಭಾಗಿಸಿದಾಗ ಎಷ್ಟಾಗುತ್ತೆ? ಹತ್ತು ಸಾವಿರ ರೂಪಾಯಿ ದೊರೆಯುತ್ತದೆ. ಇದು ಪ್ರತಿ ವಿಜಯಶಾಲಿಯ ಮೊತ್ತ ಆಗಿರುತ್ತದೆ. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ವಿಜಯಶಾಲಿಗಳ ಸಂಖ್ಯೆ ಇಪ್ಪತ್ತಿದೆ. ಹಾಗಾಗಿ ಒಂದು ಲಕ್ಷ ಡಿವೈಡೆಡ್ ಬೈ ಇಪ್ಪತ್ತು ಮಾಡಿದರೆ ಏನಾಗುತ್ತೆ? ಐದು ಸಾವಿರ ರೂಪಾಯಿ ದೊರೆಯುತ್ತದೆ. ಇಲ್ಲಿ ನೋಡ್ಬೋದು ನೀವು, ವಿಜಯಶಾಲಿಗಳ ಸಂಖ್ಯೆ ಹೆಚ್ಚಾದಂತೆ ಏನಾಗ್ತಿದೆ? ಪ್ರತಿ ವಿಜಯಶಾಲಿಗಳ ಮೊತ್ತ ಏನಾಗ್ತಿದೆ? ಕಡಿಮೆ ಆಗುತ್ತಾ ಹೋಗುತ್ತಿದೆ. ಅಂದರೆ ಇಲ್ಲಿ ನೋಡಿ, ವಿಜಯಶಾಲಿಗಳ ಸಂಖ್ಯೆ ಹೆಚ್ಚಾದ ಹಾಗೆ ಬಹುಮಾನದ ಮೊತ್ತವು ಕಡಿಮೆ ಆಗುತ್ತಾ ಹೋಗುತ್ತಿದೆ. ಆದ್ದರಿಂದ ಇದು ವಿಲೋಮ ಅನುಪಾತದಲ್ಲಿದೆ ಅಂತೇಳಿ ಹೇಳಬಹುದು. ನೆಕ್ಸ್ಟ್ ಲೆಕ್ಕ, ರೆಹಮಾನನು ಕಡ್ಡಿಗಳಿಂದ ಚಕ್ರವನ್ನು ಮಾಡುವನು. ಅವನು ಯಾವುದೇ ಅನುಕ್ರಮ ಜೋಡಿ ಕಡ್ಡಿಗಳ ನಡುವಿನ ಕೋನವು ಸಮವಾಗಿರುವಂತೆ ಅವುಗಳನ್ನು ಜೋಡಿಸಲು ಆಶಿಸುತ್ತಾನೆ. ಕೋಷ್ಟಕವನ್ನು ಪೂರ್ಣಗೊಳಿಸುವುದರ ಮೂಲಕ ಅವನಿಗೆ ಸಹಕರಿಸಿ. ಕೋಷ್ಟಕವನ್ನು ಈಚೆ ಕಡೆ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಕಡ್ಡಿಗಳ ಸಂಖ್ಯೆ ಕೊಟ್ಟಿದ್ದಾರೆ ಮತ್ತು ಅನುಕ್ರಮ ಜೋಡಿ ಕಡ್ಡಿಗಳ ನಡುವಿನ ಕೋನ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಕಡ್ಡಿಗಳ ಸಂಖ್ಯೆ ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ನಾಲ್ಕು ಕಡ್ಡಿಗಳಿದ್ದಾಗ ಅವುಗಳ ನಡುವಿನ ಕೋನ ತೊಂಬತ್ತು ಡಿಗ್ರಿ, ಆರು ಕಡ್ಡಿಗಳಿದ್ದಾಗ ಅರವತ್ತು ಡಿಗ್ರಿ ಅಂತೇಳಿ ಕೊಟ್ಟಿದ್ದಾರೆ. ಇದನ್ನ ಯಾವ ರೀತಿ ಬಿಡಿಸೋದಂದರೆ, ಇಲ್ಲಿ ನೋಡಿ, ಇಲ್ಲಿ ಒಂದು ಕೋಷ್ಟಕವನ್ನು ಹಾಕೊಂಡಿನಿ. ಕಡ್ಡಿಗಳ ಸಂಖ್ಯೆ, ಅನುಕ್ರಮ ಜೋಡಿ ಕಡ್ಡಿಗಳ ನಡುವಿನ ಕೋನ. ಇದನ್ನ ಯಾವ ರೀತಿ ಬಿಡಿಸೋದಂದರೆ, ಇಲ್ಲಿ ಈ ಒಂದು ವೃತ್ತವನ್ನು ಕೊಟ್ಟಿದ್ದಾರೆ. ಈ ಒಂದು ವೃತ್ತದಲ್ಲಿ ಎಷ್ಟಿದೆ? ಈ ಕಡ್ಡಿ ವೃತ್ತದಲ್ಲಿ ಮೂರು ಕಡ್ಡಿಗಳಿದೆ. ಮೂರು ಕಡ್ಡಿಗಳಿದ್ದಾಗ ಎಷ್ಟಾಯಿತು? ಮೂರು ಕೋನಗಳು ಉಂಟಾಗಿ ಈ ಕೋನಗಳು ಏನಾಗಿರ್ತಾವು? ಸಮಕೋನಗಳಾಗಿರುತ್ತವೆ. ಇಲ್ಲಿ ನಮ್ಗೆ ಗೊತ್ತಿರೋ ಹಾಗೆ ಒಂದು ವೃತ್ತದಲ್ಲಿ ಎಷ್ಟಿರುತ್ತೆ? ಮುನ್ನೂರ ಅರವತ್ತು ಡಿಗ್ರಿ ಇರುತ್ತದೆ. ಇಲ್ಲಿ ಎಷ್ಟು ಕಡ್ಡಿಗಳದಾವು? ಮೂರು ಅದಾವು. ಹಾಗಾಗಿ ಡಿವೈಡೆಡ್ ಬೈ ಮೂರು ಮಾಡೋಣ. ಮೂರು ಒಂದ್ಲೆ ಮೂರು ಒಂದ್ಲೆ ಮೂರು ಎರಡ್ಲೆ ಆರು, ಜೀರೋ ಜೀರೋ. ಅಂದರೆ ಇಲ್ಲಿ ಪ್ರತಿಯೊಂದು ಕೋನಗಳು ಎಷ್ಟಾಗಿರ್ತವೆ ಅಂದರೆ ನೂರ ಇಪ್ಪತ್ತು ಡಿಗ್ರಿ ಆಗಿರುತ್ತವೆ. ಇವೇನಾಗಿರ್ತವು? ಪ್ರತಿಯೊಂದು ಎಷ್ಟಾಗಿರ್ತವು? ನೂರ ಇಪ್ಪತ್ತು ಡಿಗ್ರಿ ಆಗಿರುತ್ತವೆ. ಅದೇ ರೀತಿ ಇಲ್ಲಿ ಕೊಟ್ಟಂತಹ ಕೋಷ್ಟಕವನ್ನು ಪೂರ್ಣಗೊಳಿಸೋಣ. ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ಕಡ್ಡಿಗಳಿದೆ. ಹಾಗಾಗಿ ನಾನು ಮುನ್ನೂರ ಅರವತ್ತು ಡಿವೈಡೆಡ್ ಬೈ ನಾಲ್ಕತ್ತೆ ಮಾಡೀನಿ. ಇಲ್ಲಿ ಭಾಗಿಸಿದಾಗ ಎಷ್ಟಾಗುತ್ತೆ? ನಾಲ್ಕು ಒಂದಲೇ ನಾಲ್ಕು ಒಂಬತ್ತಲೇ ಮೂವತ್ತಾರು, ಅಂದರೆ ತೊಂಬತ್ತು ಡಿಗ್ರಿ ಆಯಿತು. ಹಾಗಾಗಿ ತೊಂಬತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಕಡ್ಡಿಗಳ ಸಂಖ್ಯೆ ಎಷ್ಟಿದೆ? ಆರಿದೆ. ಹಾಗಾಗಿ ಡಿವೈಡೆಡ್ ಬೈ ಆರು ಅಂತ ಬರ್ಕೊಂಡಿನಿ. ಆರು ಒಂದಲೇ ಆರು ಆರಲೆ ಮೂವತ್ತಾರು, ಜೀರೋ ಜೀರೋ ಅಂದರೆ ಅರವತ್ತು ಡಿಗ್ರಿ ಆಯಿತು. ಅದೇ ರೀತಿ ನಾವು ಏನು ಕಂಡುಹಿಡಿಬೇಕಂದ್ರೆ ಎಂಟು ಕಡ್ಡಿಗಳ ಸಂಖ್ಯೆ ಇದ್ದಾಗ ಅವುಗಳ ಅನುಕ್ರಮ ಜೋಡಿ ಕಡ್ಡಿಗಳ ನಡುವಿನ ಕೋನವನ್ನು ಕಂಡುಹಿಡಿಬೇಕು. ಹಾಗಾಗಿ ನಾನು ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಎಂಟು ಅಂತೇಳಿ ಬರ್ದೀನಿ. ಇವಾಗ ಇದನ್ನು ಭಾಗಿಸಿದಾಗ ಎಷ್ಟಾಗುತ್ತೆ? ನಲವತ್ತೈದು ಡಿಗ್ರಿ ಆಗುತ್ತದೆ. ಅದೇ ರೀತಿ ಕಡ್ಡಿಗಳ ಸಂಖ್ಯೆ ಹತ್ತಿದೆ. ಹಾಗಾಗಿ ನಾನು ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಹತ್ತು ಹತ್ತು ಅಂತೇಳಿ ಬರ್ದೀನಿ. ಇದನ್ನು ಭಾಗಿಸಿದಾಗ ಎಷ್ಟಾಗುತ್ತೆ? ಜೀರೋ ಜೀರೋ ಕ್ಯಾನ್ಸಲ್ ಆಗಿ ಮೂವತ್ತಾರು ಡಿಗ್ರಿ ಆಗುತ್ತದೆ. ನೆಕ್ಸ್ಟ್ ಅದೇ ರೀತಿ ಕಡ್ಡಿಗಳ ಸಂಖ್ಯೆ ಹನ್ನೆರಡು ಇದ್ದಾಗ ಎಷ್ಟಾಗುತ್ತೆ ಅಂದರೆ ಮುನ್ನೂರ ಅರವತ್ತು ಡಿವೈಡ್ ಬೈ ಹನ್ನೆರಡು ಮಾಡಿದ್ರಾಗ ಹನ್ನೆರಡು ಒಂದಲೇ ಹನ್ನೆರಡು ಮೂರಲೆ ಮೂವತ್ತಾರು ಜೀರೋ ಜೀರೋ ಅಂದರೆ ಮೂವತ್ತು ಡಿಗ್ರಿ ಆಗುತ್ತದೆ. ಈ ರೀತಿ ನಾವು ಕೋಷ್ಟಕವನ್ನು ಪೂರ್ಣಗೊಳಿಸುತ್ತೇವೆ. ನೆಕ್ಸ್ಟ್ ಲೆಕ್ಕ, ಅದರಲ್ಲಿ ಫಸ್ಟ್ ಒನ್ನು, ಅನುಕ್ರಮ ಜೋಡಿ ಕಡ್ಡಿಗಳು ಮತ್ತು ಕಡ್ಡಿಗಳ ಸಂಖ್ಯೆ ಉಂಟು ಮಾಡುವ ಕೋನಗಳು ವಿಲೋಮ ಅನುಪಾತದಲ್ಲಿದೆಯೇ? ಇಲ್ಲಿ ನಾವು ಈ ಕೋಷ್ಟಕವನ್ನು ನೋಡಿ ಹೇಳ್ಬೋದು. ಇಲ್ಲಿ ನೋಡಿ, ಈ ಕಡ್ಡಿಗಳ ಸಂಖ್ಯೆ ಹೆಚ್ಚಾದಂತೆ ಏನಾಗ್ತಿದೆ ಅಂದರೆ ಅನುಕ್ರಮ ಜೋಡಿ ಕಡ್ಡಿಗಳ ನಡುವಿನ ಕೋನ ಏನಾಗ್ತಿದೆ, ಕಡಿಮೆ ಆಗುತ್ತಾ ಹೋಗುತ್ತಿದೆ. ಹಾಗಾಗಿ ನಾವು ಹೇಳ್ಬೋದು ಫಸ್ಟ್ ಒನ್ನು ಹೌದು, ಕಡ್ಡಿಗಳ ಸಂಖ್ಯೆ ಹೆಚ್ಚಾದಂತೆ ಅವುಗಳ ನಡುವೆ ಉಂಟು ಮಾಡುವ ಕೋನಗಳು ಕಡಿಮೆ ಆಗುತ್ತಿದೆ. ಹಾಗಾಗಿ ಇದು ವಿಲೋಮ ಅನುಪಾತದಲ್ಲಿದೆ ಅಂತೇಳಿ ಹೇಳ್ಬೋದು. ಅದರಲ್ಲಿ ನೆಕ್ಸ್ಟ್ ಒನ್ನು, ಹದಿನೈದು ಕಡ್ಡಿಗಳಿರುವ ಚಕ್ರದ ಮೇಲಿರುವ ಅನುಕ್ರಮ ಕಡ್ಡಿಗಳ ನಡುವಿನ ಕೋನವನ್ನು ಕಂಡುಹಿಡಿಯಿರಿ. ಅಂದರೆ ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ಕಡ್ಡಿಗಳಿದ್ದಾಗ ಆರು, ಎಂಟು, ಹತ್ತು, ಹನ್ನೆರಡು ಕಡ್ಡಿಗಳಿದ್ದಾಗ ಮಾಡಿದೀವಿ. ಅದೇ ರೀತಿ ನಾವು ಹದಿನೈದು ಕಡ್ಡಿಗಳಿದ್ದಾಗ ಮಾಡಬೇಕು. ಯಾವ ರೀತಿ ಮಾಡೋದಂತ ನೋಡೋಣ. ಇವಾಗ ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಹದಿನೈದು ಅಂತೇಳಿ ಮಾಡಬೇಕು. ಇವಾಗ ಹದಿನೈದ ಒಂದಲೇ ಹದಿನೈದು, ಹದಿನೈದು ಎರಡಲೇ ಮೂವತ್ತು, ಆರು ಇತ್ತು ಅಂದರೆ ಅರವತ್ತಾಯಿತು, ಹದಿನೈದು ನಾಲ್ಕಲೇ ಅರವತ್ತು. ಹಾಗಾಗಿ ಏನಾಯಿತು, ಇಪ್ಪತ್ನಾಲ್ಕು ಡಿಗ್ರಿ ಆಗುತ್ತದೆ. ಅಂದರೆ ಹದಿನೈದು ಕಡ್ಡಿಗಳಿರುವ ಚಕ್ರದ ಮೇಲಿರುವ ಅನುಕ್ರಮ ಕಡ್ಡಿಗಳ ನಡುವಿನ ಕೋನ ಎಷ್ಟಾಗತ್ತೆ ಅಂದರೆ ಇಪ್ಪತ್ನಾಲ್ಕು ಡಿಗ್ರಿ ಆಗುತ್ತದೆ. ನೆಕ್ಸ್ಟ್ ಒನ್ನು, ಅನುಕ್ರಮ ಜೋಡಿ ಕಡ್ಡಿಗಳ ನಡುವಿನ ಕೋನವು ನಲವತ್ತು ಡಿಗ್ರಿ ಆಗಿದ್ದರೆ ಎಷ್ಟು ಕಡ್ಡಿಗಳು ಬೇಕಾಗುವವು? ಇಲ್ಲಿ ಮೇಲಿನ ಲೆಕ್ಕದಲ್ಲಿ ಏನು ಕೊಟ್ಟಿದ್ದಾರೆ, ಕಡ್ಡಿಗಳ ಸಂಖ್ಯೆ ಕೊಟ್ಟು ನಡುವಿನ ಕೋನವನ್ನು ಕಂಡುಹಿಡಿಯುತ್ತಿದ್ದಾರೆ. ಇಲ್ಲ ಕಡ್ಡಿಗಳ ನಡುವಿನ ಕೋನವನ್ನು ಕೊಟ್ಟು ಎಷ್ಟು ಕಡ್ಡಿಗಳಿದಾವೆ ಅಂತೇಳಿ ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ಇಲ್ಲಿ ನೋಡಿ, ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಎಕ್ಸ್ ಅಂದರೆ ಇದು ಕಡ್ಡಿಗಳ ಸಂಖ್ಯೆ ಈಕ್ವಲ್ ಟು ಎಷ್ಟು ಕೊಟ್ಟಿದ್ದಾರೆ, ಕೋನ ನಲವತ್ತು ಡಿಗ್ರಿ ಕೊಟ್ಟಿದ್ದಾರೆ. ಹಾಗಾಗಿ ನಲವತ್ತಂತೆ ಬರ್ತೀನಿ. ಇವಾಗ ಇದನ್ನ ಕ್ರಾಸ್ ಮಲ್ಟಿಪ್ಲೈ ಮಾಡಿದರೆ ಏನಾಗುತ್ತೆ, ಎಕ್ಸ್ ಈಕ್ವಲ್ ಟು ಮುನ್ನೂರ ಅರವತ್ತು ಡಿವೈಡೆಡ್ ಬೈ ನಲವತ್ತು ಆಗುತ್ತದೆ. ನಾಲ್ಕು ಜೀರೋ ಜೀರೋ ಕ್ಯಾನ್ಸಲು, ನಾಲ್ಕು ಒಂದಲೇ ನಾಲ್ಕು ಒಂಬತ್ತಲೇ ಎಷ್ಟಾಗುತ್ತೆ, ಮೂವತ್ತಾರು. ಆದ್ದರಿಂದ ಒಂಬತ್ತು ಕಡ್ಡಿಗಳು ಬೇಕಾಗುತ್ತವೆ ಅಂತೇಳಿ ಹೇಳ್ಬಹುದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಾಲ್ಕು, ಒಂದು ಪೊಟ್ಟಣದಲ್ಲಿರುವ ಮಿಠಾಯಿಯನ್ನು ಇಪ್ಪತ್ನಾಲ್ಕು ಮಕ್ಕಳಿಗೆ ಹಂಚಿದಾಗ ಪ್ರತಿಯೊಬ್ಬರಿಗೂ ಐದು ಮಿಠಾಯಿ ಸಿಗುವುದು. ಮಕ್ಕಳ ಸಂಖ್ಯೆಯನ್ನು ನಾಲ್ಕು ಕಡಿಮೆ ಮಾಡಿದಾಗ ಪ್ರತಿಯೊಬ್ಬರಿಗೆ ಸಿಗುವ ಮಿಠಾಯಿಗಳು ಎಷ್ಟು? ಅಂದರೆ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಅಷ್ಟು ಮಕ್ಕಳ ಸಂಖ್ಯೆ ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಅದರ ನಾಲ್ಕು ಜನ ಕಡಿಮೆ ಮಾಡಿದರೆ ಏನಾಗುತ್ತೆ, ಇಪ್ಪತ್ತು ಮಕ್ಕಳ ಸಂಖ್ಯೆ ಆಗುತ್ತದೆ. ಇದನ್ನ ಯಾವ ರೀತಿ ಕಂಡುಹಿಡಿಯೋದಂತೆ ನೋಡೋಣ. ಇಲ್ಲಿ ನೋಡಿ ಪರಿಹಾರ, ಇಪ್ಪತ್ತು ಮಕ್ಕಳಿಗೆ ಮಿಠಾಯಿ ಹಂಚಿದಾಗ ಪ್ರತಿಯೊಬ್ಬರಿಗೂ ಐದು ಮಿಠಾಯಿ ಸಿಗುತ್ತದೆ. ಅದೇ ರೀತಿ ಇಲ್ಲಿ ನಾಲ್ಕು ಜನವನ್ನು ಕಡಿಮೆ ಮಾಡಿದರೆ ಎಷ್ಟಾಗುತ್ತೆ, ಇಪ್ಪತ್ತು ಮಕ್ಕಳು ಆಕಾರು. ಹಾಗಾಗಿ ಇಪ್ಪತ್ತು ಮಕ್ಕಳಿಗೆ ಮಿಠಾಯಿಯನ್ನು ಹಂಚಿದಾಗ ಪ್ರತಿಯೊಬ್ಬರಿಗೆ ಎಷ್ಟು ಮಿಠಾಯಿ ಸಿಗುತ್ತದೆ ಅಂತೇಳಿ ನಾವು ಕಂಡುಹಿಡಿಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾದಂತೆ ಏನಾಗ್ತಿದೆ, ಮಿಠಾಯಿಗಳ ಸಂಖ್ಯೆ ಕಡಿಮೆ ಆಗುತ್ತಿದೆ. ಹಾಗಾಗಿ ಇದು ವಿಲೋಮ ಅನುಪಾತದಲ್ಲಿದೆ ಅಂತೇಳಿ ಹೇಳ್ಬೋದು.
ಆದ್ದರಿಂದ X one Y one equal to X two Y two. ಇಲ್ಲಿ ಎಕ್ಸ್ ಅಂದರೆ ಮಕ್ಕಳ ಸಂಖ್ಯೆ ಆಗಿರುತ್ತದೆ, ವೈ ಅಂದರೆ ಮಿಠಾಯಿಗಳ ಸಂಖ್ಯೆ ಆಗಿರುತ್ತದೆ. ಹಾಗಾಗಿ ಎಕ್ಸ್ ಒನ್ ಈಕ್ವಲ್ ಟು ಇಪ್ಪತ್ನಾಲ್ಕು, ಎಕ್ಸ್ ಟು ಈಕ್ವಲ್ ಟು ಇಪ್ಪತ್ತು, ವೈ ಒನ್ ಈಕ್ವಲ್ ಟು ಐದು, ವೈ ಟು ಅನ್ನು ಕಂಡುಹಿಡಿಬೇಕು ನಾವು. ಹಾಗಾಗಿ ಈ ಬೆಲೆಗಳನ್ನ ಇದರಲ್ಲಿ ತುಂಬಿದಾಗ ಇಪ್ಪತ್ನಾಲ್ಕು ಇಂಟು ಐದು ಈಕ್ವಲ್ ಟು ಇಪ್ಪತ್ತು ಇಂಟು ವೈ ಟು ಆಗುತ್ತದೆ. ನೆಕ್ಸ್ಟ್ ಇಲ್ಲಿ ವೈ ಟು ಅನ್ನು ಇಟ್ಟುಕೊಂಡ್ರೆ ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಇಪ್ಪತ್ನಾಲ್ಕು ಇಂಟು ಐದು ಡಿವೈಡೆಡ್ ಬೈ ಏನಾಗುತ್ತೆ, ಇಪ್ಪತ್ತಾಗುತ್ತೆ. ಹಾಗಾಗಿ ವೈ ಟು ಈಕ್ವಲ್ ಟು ಇಪ್ಪತ್ನಾಲ್ಕು ಇಂಟು ಐದು ಡಿವೈಡೆಡ್ ಬೈ ಇಪ್ಪತ್ತು ಅಂತ ಹೇಳಿ ಬರ್ದೀನಿ. ಇಲ್ಲಿ ನೋಡ್ರಿ, ಐದು ಒಂದಲೇ ಎಷ್ಟು, ಐದು ನಾಲ್ಕಲೇ ಇಪ್ಪತ್ತು, ನಾಲ್ಕು ಒಂದಲೇ ನಾಲ್ಕು ಆರಲೇ ಇಪ್ಪತ್ನಾಲ್ಕು. ಹಾಗಾಗಿ ವೈ ಟು ಈಕ್ವಲ್ ಟು ಆರು ಆಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರಿಗೆ ಸಿಗುವ ಮಿಠಾಯಿಗಳ ಸಂಖ್ಯೆ ಎಷ್ಟು, ಆರು ಆಗಿವೆ ಅಂತೇಳಿ ಹೇಳಬಹುದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಐದು. ಒಬ್ಬ ರೈತನು ಇಪ್ಪತ್ತು ಪ್ರಾಣಿಗಳಿಗೆ ಆರು ದಿನಕ್ಕೆ ಸಾಕಾಗುವಷ್ಟು ಆಹಾರವನ್ನು ಹೊಂದಿರುವನು. ಅವನ ಬಳಿ ಇನ್ನೂ ಹತ್ತು ಹೆಚ್ಚು ಪ್ರಾಣಿಗಳಿದ್ದರೆ ಆಹಾರವು ಎಷ್ಟು ದಿನಗಳಲ್ಲಿ ಮುಗಿಯುತ್ತದೆ? ಅಂದರೆ ಇಲ್ಲಿ ನೋಡಿ, ಇಪ್ಪತ್ತು ಪ್ರಾಣಿಗಳಿಗೆ ಆರು ದಿನ ಆಹಾರ ಆದರೆ ಇನ್ನೂ ಹತ್ತು ಹೆಚ್ಚಂದರೆ ಮೂವತ್ತು ಪ್ರಾಣಿಗಳಾಕವು. ಅಂದರೆ ಮೂವತ್ತು ಪ್ರಾಣಿಗಳಾದಾಗ ಏನಾಕತಿ, ಆಹಾರ ಎಷ್ಟಾಗತ್ತೆ, ಕಡಿಮೆ ದಿನದಾಗ ಮುಗಿತೈತಿ. ಅಂದರೆ ಇದೇನಿದೆ, ವಿಲೋಮ ಅನುಪಾತದಲ್ಲಿದೆ ಅಂತೇಳಿ ಹೇಳ್ಬೋದು. ಇದನ್ನ ಯಾವ ರೀತಿ ಬಿಡಿಸೋ ಅಂತ ನೋಡೋಣ. ಇಪ್ಪತ್ತು ಪ್ರಾಣಿಗಳಿಗೆ ಆಹಾರ ಆರು ದಿನ ಆಗುತ್ತೆ. ಅದೇ ರೀತಿ ಮೂವತ್ತು ಪ್ರಾಣಿಗಳಿಗೆ ಆಹಾರ ಎಷ್ಟು ದಿನ ಆಗುತ್ತದೆ ಅಂಥೇಳಿ ಕಂಡುಹಿಡಿಬೇಕು. ಇದು ವಿಲೋಮ ಅನುಪಾತದಲ್ಲಿದೆ. ಹಾಗಾಗಿ X one into Y one equal to X two Y two. ಇಲ್ಲಿ ಪ್ರಾಣಿಗಳ ಸಂಖ್ಯೆ ಎಕ್ಸ್ ಮತ್ತು ದಿನಗಳ ಸಂಖ್ಯೆ ವೈ ಆಗಿರಲಿ. ಆವಾಗ ಎಕ್ಸ್ ಒನ್ ಈಕ್ವಲ್ ಟು ಇಪ್ಪತ್ತು, ಎಕ್ಸ್ ಟು ಈಕ್ವಲ್ ಟು ಮೂವತ್ತು, ವೈ ಒನ್ ಈಕ್ವಲ್ ಟು ಆರು, Y two equal Y two ಅನ್ನು ನಾವು ಕಂಡುಹಿಡಿಬೇಕು. ಇವನ ಬೆಲೆಗಳನ್ನು ಇದರಲ್ಲಿ ಆದೇಶಿಸಿದಾಗ ಇಪ್ಪತ್ತು ಇಂಟು ಆರು ಈಕ್ವಲ್ ಟು ಮೂವತ್ತು ಇಂಟು ವೈ ಟು ಆಗುತ್ತದೆ. ಇದನ್ನು ವೈ ಟು ಈಕ್ವಲ್ ಟು ಮಾಡಿದಾಗ ಇಪ್ಪತ್ತು ಇಂಟು ಆರು ಡಿವೈಡೆಡ್ ಬೈ ಮೂವತ್ತು ಆಗುತ್ತದೆ. ಇದು ಝೀರೋ, ಇದು ಝೀರೋ ಕ್ಯಾನ್ಸಲ್ ಆಗುತ್ತೆ. ಮೂರೊಂದಲೇ ಮೂರು ಎರಡಲೇ ಆರು, ಇಲ್ಲಿ ಎರಡು ಇಂಟು ಎರಡು ಅಂದರೆ ನಾಲ್ಕು, ಅಂದರೆ ವೈ ಟು ಈಕ್ವಲ್ ಟು ನಾಲ್ಕಾಯಿತು. ಆದ್ದರಿಂದ ರೈತನ ಬಳಿ ಇನ್ನೂ ಹತ್ತು ಹೆಚ್ಚು ಪ್ರಾಣಿಗಳಿದ್ದರೆ ಆಹಾರವು ನಾಲ್ಕು ದಿನಗಳಲ್ಲಿ ಮುಗಿಯುತ್ತದೆ ಅಂತೇಳಿ ಹೇಳ್ಬೋದು. Thank you all.